ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನೋಡಿ, ಈ ಸರ ಎಷ್ಟು ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಲ್ಲ, ಸುಂದರವಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಡಾಲರ್ ಕೂಡ ತುಂಬಾ ಅಗಲವಾಗಿದೆ, ಓಲೆ ಕೂಡ ಸೂಪರಾಗಿತ್ತು. ನೋಡಿ, ಇದು ಡಬಲ್ ಸರ ನೆಕ್ಲೆಸ್ಸು ಹಾಗೂ ಓಲೆ ಕೂಡ ಇದೆ. ನೋಡಿ, ಲಾಂಗ್ ಸರ ಮುತ್ತಿಂದು, ಇದು ಕೂಡ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಡಾಲರ್ ಕೂಡ ಇದೆ. ಸೊ ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದ್ಕೊಂಡ್ರೆ ಶಾಪಿಂಗ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಗೋಲ್ಡ್ ಕವರಿಂಗಲ್ಲಿ. ಸೊ ಅಡ್ರೆಸ್ ಎಲ್ಲ ಹೇಳ್ತೀನಿ. ಬೈತಲೆ ಬೆಟ್ಟು ತುಂಬಾ ಚೆನ್ನಾಗಿದೆ ಅಲ್ಲ. ನೋಡಿ, ಉಂಗುರ ಕೂಡ ಒಳ್ಳೆ ಚಿನ್ನದ ಥರನೇ ಇದೆ. ಸೊ ಇದು ಗೋಲ್ಡ್ ಕವರಿಂಗ್ ಉಂಗುರ ಇದು. ನೋಡಿ, ಈಗ ಅವ್ರ ಅಂಗಡಿ ತೋರಿಸ್ತಾ ಇದ್ದೀವಿ. Rajguru gold covering fancy shop ಇದು. ಇಲ್ಲಿ ಹೋಲ್ಸೇಲ್ ಡೀಲರ್ಸ್ ಕೂಡ. Imitation jewellery, rubber band, mehndi cone, bindi, rose gold, antique jewellery ಹಾಗೂ ರಾಜ್ಕೋಟ್ ಜುಮ್ಕಿ ಕೂಡ ಇವರಲ್ಲಿ ಸಿಗುತ್ತೆ. ಇನ್ನು ವಿವಿಧ ಬಗೆಯ ಸರ ಎಲ್ಲ ರೀತಿಯೂ ಸಿಗುತ್ತೆ. ಎಲ್ಲ ತೋರಿಸ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಇವರ ಅಂಗಡಿ ಎಲ್ಲಿ ಬರುತ್ತೆ ಅಂದರೆ number one ground floor and shop number ನೂರ ಒಂದು, first floor, Safina Complex number ಇನ್ನೂರ ಹನ್ನೆರಡು, Kumbarpet Main Road, Bengaluru ಎರಡು. ಸೊ ಇವರ ಅಂಗಡಿಯ ಒಂದು ಅಡ್ರೆಸ್ ನೋಡಿ. ಒಳ್ಳೊಳ್ಳೆ ಜ್ಯುವೆಲ್ರಿ ಸಿಗುತ್ತೆ, ಗೋಲ್ಡ್ ಕವರಿಂಗ್ದು ತುಂಬಾ ಚೆನ್ನಾಗಿದೆ. ಸೊ ನೋಡಿ, ಪ್ರತಿಯೊಂದು ತೋರಿಸ್ತಾ ಇದ್ದೀವಿ. ನೋಡಿ, ಒಂದಕ್ಕಿಂತ ಒಂದು ಸೂಪರು. ನಾನು ಗೌರಿ ಇಬ್ಬರು ನೋಡ್ತಾ ಇದ್ದೀವಿ. ಸೊ ಆಗಲೇ ತೋರಿಸಿದ್ದೆಲ್ಲ ನಾವು ಕೊಂಡ್ಕೊಂಡಿದ್ದು. ಸೊ ಇನ್ನು ಮುಂದೆ ಮೇಲ್ಗಡೆ ಎಲ್ಲ ತೋರಿಸ್ತೀವಿ, ಇನ್ನೂ ಏನೇನು ತೊಗೋತೀವಿ ಅಂತಲೂ ಕೂಡ ತೋರಿಸ್ತೀವಿ. ಸೊ ಎಲ್ಲನೂ ಚೆನ್ನಾಗಿದೆ. ಜಡೆ ಬಿಲ್ಲೆ ಎಲ್ಲ ಸಿಗುತ್ತೆ, ಸರ್ಗಳು, ಪ್ರತಿಯೊಂದು ಹೆಣ್ಮಕ್ಳ ಐಟಮ್, ಪ್ರತಿಯೊಂದು ಮೇಕಪ್ ಸೆಟ್ಟು ಎಲ್ಲ ಸಿಗುತ್ತೆ. ಸೊ ಇದು ಹೋಲ್ಸೇಲ್ ಅಂಗಡಿ ಆಗಿರೋದ್ರಿಂದ ರೇಟು ಕೂಡ ಒಂದು ಒಳ್ಳೆ ರೇಟ್ ಇದೆ. ಹೋಲ್ಸೇಲಿಗೆ ಸಿಗೋದ್ರಿಂದ ನಮಗೆ ಬೆಲೆ ಹೆಚ್ಚು ಅಂತ ಕೂಡ ಅನಿಸಲ್ಲ. ನೋಡಿ, ನೀವು ಶಾಪಿಂಗ್ ಮಾಡೋದಿದ್ರೆ ಇಲ್ಲಿ ಬನ್ನಿ, ಎಲ್ಲ ಹೋಲ್ಸೇಲಿಗೆ ಸಿಗುತ್ತೆ. ನೋಡಿ, ಇದು ಅಂಗಡಿ ಅವರ ಒಳಗಡೆ ಇರೋದು. ಸೊ ಅಂಗಡಿ ಒಳಗೆಲ್ಲ ಫಸ್ಟ್ ಫ್ಲೋರ್ಗೆಲ್ಲ ಕರ್ಕೊಂಡೋಗಿದ್ರು, ಏನೇನು ಮಾಡ್ತಾಯಿದ್ದೀವಿ ಅಂತ. ಸೊ ಎಲ್ಲ ತಕ್ಕೊಂಡಿದ್ದೀವಿ, ಪ್ರತಿಯೊಂದು ಹೆಣ್ಮಕ್ಳ ಐಟಮ್ಮೇ ಇದೆ, ಚಿಕ್ಕ ಮಕ್ಕಳಿಂದ ದೊಡ್ಡವ್ರ ತನಕನೂ. ನೋಡಿ, ಎಲ್ಲ ತೋರಿಸ್ತಾ ಇದ್ದೀವಿ. ಸರಗಳು ನೋಡಿ, ವಿವಿಧ ಬಗೆಯ ಮಣಿ ಮಣಿಗಳದ್ದು ಸ್ಟೋನ್ಸ್ ಸರಗಳೆಲ್ಲ ಇದೆ. ನೆಕ್ಲೆಸ್ಸು, ಬ್ಯಾಂಗಲ್ಸು, ಜಡೆಗೆ ಹಾಕೋ ಕ್ಲಿಪ್ಪು, ಹೇರ್ ಬ್ಯಾಂಡು ಪ್ರತಿಯೊಂದು ಇಲ್ಲೇ ಇಟ್ಟಿದ್ದಾರೆ. ಸೊ ಒಂದೊಂದಕ್ಕೆ ಒಂದೊಂದು ಹೆಸರು. ಸೊ ನೀವೇ ಗೆಸ್ ಮಾಡಿ ಏನೇನು ಹೆಸರು ಅಂತ. ಪುಟ್ಟ ಪುಟ್ಟ ಓಲೆಗಳು, ಸರಗಳು, ಓಲೆಗಳು ಎಷ್ಟು ಒಂದಕ್ಕಿಂತ ಒಂದು ಸೂಪರು. ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತ ಒಂದು ಗೊತ್ತಾಗಲ್ಲ, ಎಲ್ಲನೂ ಚೆನ್ನಾಗೇ ಇದೆ. ಕೆಲವೆಲ್ಲ ಸೆಟ್ ತೊಗೋಬೇಕು, ಕೆಲವೆಲ್ಲ ಸಿಂಗಲ್ ಪೀಸ್ ಕೂಡ ಸಿಗುತ್ತೆ. ಸೊ ಇದು ಹೋಲ್ಸೇಲ್ ಅಂಗಡಿ ಆಗೋದ್ರಿಂದ ರೇಟು ಕೂಡ ಒಂದು ಉತ್ತಮ ಬೆಲೆಗೆ ಸಿಗುತ್ತೆ. ನೋಡಿ, ಗೌರಿಯವ್ರ ಕೈಲಿ ಏನಿದೆ, ಸೊ ಓಲೆಗೆ ಹಾಕೋ ಕೆನ್ನೆ ಸರಪಣಿ. ಸೊ ಅದು ಕೂಡ ತೊಗೊಂಡ್ವಿ, ತುಂಬಾ ಚೆನ್ನಾಗಿದ್ದಲ್ಲ, ನೂರ ಹತ್ತು ರೂಪಾಯಿಗೆ. ಪ್ರತಿಯೊಂದು ವೀಡಿಯೋ ಮಾಡ್ಕೋತಿದ್ದೀವಿ. ಸೋಪು, ಮೇಕಪ್ ಸೆಟ್ಟು ಎಲ್ಲ ಸಿಗುತ್ತೆ. ಮಕ್ಕಳ ಹೇರ್ ಬ್ಯಾಂಡು ಮತ್ತು ಕ್ಲಿಪ್ಸ್ಗಳು, ಫ್ಲವರ್ ಥರ ಡಿಸೈನು, ಸ್ಟೋನ್ ಕ್ಲಿಪ್ಪು ಎಲ್ಲ ಇದೆ ನೋಡಿ. ತುಂಬ ಚೆನ್ನಾಗಿದೆ ಅಲ್ಲ. ಡಾಬು, ಪ್ರತಿಯೊಂದು ಹೆಣ್ಮಕ್ಳು ಹಾಕೋ ಪ್ರತಿಯೊಂದು ಐಟಮು ಮೇಕಪ್ ಸೆಟ್ ಎಲ್ಲ ಸಿಗುತ್ತೆ. ನೋಡಿ, ಅಂಗಡಿ ಪೂರ್ತಿ ವಿಡಿಯೋ ಮಾಡಿದ್ದೀನಿ ಏನೇನು ಸಿಗುತ್ತೆ ಅಂತ. ಸೊ ನಿಮ್ಗೆ ಏನು ಬೇಕು ಅಂತ ಇಲ್ಲಿ ಬಂದು ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಅಂಗಡಿ ಸೇಲ್ಸ್ ಮ್ಯಾನ್ ಎಲ್ಲ ನಿಂತಿದ್ದಾರೆ. ಸೊ ಇವರೆಲ್ಲ ತೋರಿಸ್ತಾರೆ ಏನೇನಿದೆ ಅಂಗಡೀಲಿ, ಏನೇನು ಸಿಗುತ್ತೆ ಅಂತ. ಸೊ ನಿಧಾನವಾಗಿ ತೋರಿಸ್ತಾರೆ ತುಂಬ ಪ್ರೀತಿಯಿಂದ. ಈ ಸಲ ನವರಾತ್ರಿಗೆ ಇವ್ರ ಅಂಗಡೀಲಿ ಶಾಪಿಂಗ್ ಮಾಡಿರೋ ಒಡವೆ ಎಲ್ಲ ಧರಿಸ್ಕೊಂಡಿದ್ದೀನಿ. ಸೊ ನವರಾತ್ರಿಯ ದೇವಿ ಚಮತ್ಕಾರದಲ್ಲಿ ಇವ್ರದ್ದು ಏನೇನು ಅಂಗಡೀಲಿ ಖರೀದಿ ಮಾಡಿದ್ದೀನೋ ಅದನ್ನೆಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೀವು ಕೂಡ ನೋಡಿ ಹೇಗೆ ಕಾಣುತ್ತೆ ಅಂತ ತಿಳಿಸಿ.
ಸೊ ಅಂಗಡಿ ಪೂರ್ತಿ ವಿಡಿಯೋ ಮಾಡ್ಕೊಂಡಿದ್ದೀವಿ ಏನೇನು ಸಿಗುತ್ತೆ ಅಂತ. ಸೊ ಓಲೆ ಇಷ್ಟ ಆಯಿತು, ಈಗ ಓಲೆ ನೋಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ನೋಡಿ ಗೌರಿ ಕೂಡ ಎಲ್ಲ ನೋಡ್ತಾವ್ರೆ. ಸೊ ಸೆಲ್ಫಿ ವಿಡಿಯೋ ತಕ್ಕೊಂಡು ಸೊ ನಾನು ಗೌರಿ ಸೊ ಅಂಗಡಿಲಿ ವರ್ಕ್ ಮಾಡೋರು ಎಲ್ಲರೂ ಇದ್ವಿ. ಸೊ ಒಂದು ಸೆಲ್ಫಿ ವಿಡಿಯೋ ತಕ್ಕೊಂಡು ತುಂಬ ಚೆನ್ನಾಗಿದೆ ಅಲ್ಲ ಅಂಗಡಿ. ನೋಡಿ ಹೂದ್ದು ನೆಕ್ಲೆಸ್ಸು, ಓಲೆ ಬಟ್ಟೆಯಿಂದ ಮಾಡಿರೋದು, ಮತ್ತು ಡಾಬು, ಸೊ ಪ್ರತಿಯೊಂದು ಸಿಗುತ್ತೆ. ಏನು ಸಿಗಲ್ಲ ಅಂತ ಹೇಳ್ಬೇಡಿ, ಪ್ರತಿಯೊಂದು ಕೂಡ ಸಿಗುತ್ತೆ. ಮೂಗ್ಬೊಟ್ಟು ಎಲ್ಲ ಸಿಗುತ್ತೆ. ಚೋಲಿ, ಜಡೆ ಬಿಲ್ಲೆಗಳು, ಪುಟ್ಟ ಹೆಣ್ಮಗುವಿಂದ ದೊಡ್ಡವ್ರ ತನಕ ಪ್ರತಿಯೊಂದು ವಸ್ತು ಕೂಡ ಇಲ್ಲಿ ಸಿಗುತ್ತೆ. ಎಲ್ಲನೂ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಸೂಪರ್. ನೋಡಿ ಡಿಸೈನ್ ಡಿಸೈನ್ ನೆಕ್ಲೆಸ್ಗಳು. ಸೊ ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಸೊ ನಾನು ಏನೇನು ಒಡವೆ ಹಾಕಿ ತೊಗೊಂಡು ಖರೀದಿ ಮಾಡಿ ಹಾಕ್ಕೊಂಡಿದ್ದೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಲಿಂಕ್ನ ಕ್ಲಿಕ್ ಮಾಡಿ. Thank you for watching.